ಅದಾದಮೇಲೆ ಒಳಗಡೆ ನಾನು ನಿರ್ದೇಶನ ಆಗಬೇಕು ಅಂತ ಒಂದು ಆಸೆ ಇತ್ತಲ್ಲ ಸರ್, ಆ ಆಸೆನ ಹೆಂಗಾರು ಬಗೆಹರಿಸ್ಕೋಬೇಕು ಅಂತೇಳಿ ಸುಮಾರು ಜನ ಒಂದು 4-5 ಜನ ಅಥವಾ ಒಂದು 10 ಜನ ಪ್ರೊಡ್ಯೂಸರ್ನ ಹೋಗಿ ನಾನು ಮೀಟ್ ಮಾಡಿದ್ದೀನಿ. ಅವರೆಲ್ಲ ನೋಡೋರು, ಏ ತುಂಬ ಚೆನ್ನಾಗಿ ಮಾಡಿದೆ, ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳೋರು. ಆದರೆ ನೀವೆಲ್ಲ ಸಿಂಗಲ್ ಟೇಕ್ ಮಾಡ್ಬೋದು ಅಷ್ಟೇ ಕಣ್ರಿ, ಸಿನಿಮಾ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಆದರೆ ಗಾಂಧಿನಗರದಲ್ಲಿ ಕೆಲವ್ರು ಮಾತಾಡೋದು ಅಥವಾ ಸಿನಿಮಾ ಇಂಡಸ್ಟ್ರಿಲಿ ಅಥವಾ ಮಾಡೋರು ಫ್ರೆಂಡ್ಸ್ಗಳೇ ಕೆಲವ್ರು ಮಾತಾಡ್ತಾ ಇರ್ತಾರೆ, ಏ ಆಕ್ಷನ್ ಕಟ್ ಅನ್ನೋದು ಎರಡು ಪದ ಕಲ್ತ್ಕೊಂಡ್ಬಿಟ್ಟಿರ್ತಾರೆ, ಯಾರು ಡೈರೆಕ್ಟರ್ ಅಂತಲ್ಲ, ಸುಮ್ಮನೆ ಕೋಟಿಗಟ್ಟಲೆ ದುಡ್ಡು ಯಾಕೆ ಕಳ್ಕತ್ತೀಯ, ನೋಡ್ಕೊಂಡು ಮಾಡು ಅಂತ. ನಾನು ಹೋಗಿ ಈ ಗ್ರಾನೈಟ್ ಎಲ್ಲ ಹಾಕ್ತಾರೆ ನೋಡಿ ಮನೆಗೆ, ಆ ಗ್ರಾನೈಟ್ ಕೆಲಸ ಮಾಡಿದ್ದೀನಿ. RMCಲಿ ಮೂಟೆನೂ ಓದ್ತಿದ್ದೀನಿ ನಾನು. ನಾನು ಯಾವತ್ತು ನೈಸ್ ರೋಡ್ಗೆ ಎಂಟ್ರಿ ಆದೆ, ಅವರು ಈ ಜೀಪ್ ನೋಡಿ ನನ್ನ ಹತ್ರ ಇರೋ ಕ್ಯಾಮ್ರಾ ನೋಡ್ಬಿಟ್ಟು ಇವರು ಸಿನಿಮಾ ಮಾಡೋಕ್ಕೆ ಬಂದವ್ರೆ ಅಂತ ಹೇಳ್ಬಿಟ್ಟು ನನ್ನನ್ನು ತಡೆ ಹೇಳಿದ್ರು. ನಾನು ಯಾವತ್ತು ಪುನೀತ್ ಸರ್ ಅಂತ ಹೆಸ್ರು ಹೇಳಿದೆ, ಆ ಹೆಸ್ರಿಗಿರೋ ತಾಕತ್ತೇನೋ ಗೊತ್ತಿಲ್ಲ. ಪುನೀತ್ ಸರ್ ಬಗ್ಗೆ ಮಾತಾಡ್ತಿದ್ದೀರಾ? ಹ್ಞೂ, ಪುನೀತ್ ಸರ್ ಬಗ್ಗೆನೇ ಸರ್ ಕತೆ ಮಾಡಿರೋದು. ಅದನ್ನು ನಾನು ಹೊಗೆನಕಲ್ ಫಾಲ್ಸ್ ಶೂಟ್ ಮಾಡೋಕ್ಕೆ ಹಿಂಗೆ ಜರ್ನಿಲಿ ಹೋಗ್ತಾ ಇದ್ದೀನಿ ಸರ್. ನಾಳೆ ಇದೇನಾದ್ರು ಸಿನಿಮಾ ಆಗೋದ್ರೆ ನಾನು ನಿಮ್ಮ ಮೇಲೆ ಆಕ್ಷನ್ ತೊಗೊಬಿಡ್ತೀನಿ. ಶಾರ್ಟ್ ಮೂವಿ ಆದರೆ ನಾನೇನು ಮಾತಾಡಲ್ಲ, ಯಾಕಂದರೆ ಆ ವ್ಯಕ್ತಿ ಬಗ್ಗೆ ಸಿನಿಮಾ ಮಾಡ್ತೀನಿ ಅಂದರೆ ನಾನೇನು ಮಾತಾಡಲ್ಲ.
ಸೂರ್ಯವಂಶಿ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ನಿಮ್ಮ ಉದ್ಯೋಗವನ್ನು ಗಮನಿಸಿದೆ, ಆಮೇಲೆ ನೀವು ಮಾಡಿದ ಚಿತ್ರಗಳನ್ನು ಎರಡು ನೋಡಿದೆ ನಾನು. ಆರುಷಿ ಹೆಚ್ಚು ನನಗೆ ಒಂದು ರೀತಿಯ ಹೃದಯಕ್ಕೆ ತಟ್ಟಿತು. ಆಮೇಲೆ amulya rathna ಕೂಡ ಒಂದು ಭಾವನಾತ್ಮಕವಾದಂಥ ಒಂದು ಕೊನೆಯನ್ನು ಅದು ಹೊಂದಿದೆ. ನೀವು ಯಾರು, ನೀವು ಎಲ್ಲಿಂದ ಬಂದ್ರಿ, ಮತ್ತು ನೀವು ಮಾಡ್ತಾ ಇರೋ ಉದ್ಯೋಗ ಒಂದು, ನಿಮ್ಮ ಹವ್ಯಾಸ ಇನ್ನೊಂದು, ಇದರ ಮಧ್ಯೆ ನಿಮ್ಮ ಬದುಕಿದೆ.
ಹೌದು ಸರ್.
ಸ್ವಲ್ಪ ನಿಮ್ಮ ಪರಿಚಯ ಹೇಳಿ ಅಂತ.
ಇಲ್ಲ ಸರ್, ನನ್ನ ಊರು ಬಂದು ಮೈಸೂರು.
ಹ್ಞೂ
ನಾನು ಬೆಂಗಳೂರಿಗೆ ಬಂದು ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೆ ಒಂದು 18 ವರ್ಷ ಆಯಿತು. 18 ವರ್ಷ ಸ್ಟಾರ್ಟಿಂಗ್ ಬಂದಿದ್ದು ನಾನು ಗಾರ್ಮೆಂಟ್ ಕೆಲಸಕ್ಕೆ ಹೋಗಿದ್ದೆ ಫಸ್ಟ್ ಬಂದು ಬೆಂಗಳೂರಿಗೆ.
ಹ್ಞೂ
ಅದಾದಮೇಲೆ ನಾನು ಚಿತ್ರರಂಗಕ್ಕೆ ಬರಬೇಕು ಅನ್ನೋದು ತುಂಬ ತುಡ್ತಾಯಿತ್ತು ನನಗೆ.
ಹ್ಞೂ
ಸರಿ, ದಾರಿ ಬೇಕಲ್ಲ, ಹಾಗಾಗ್ಬಿಟ್ಟು ನನಗೆ ಈ ರಾಕ್ಲೈನ್ ವೆಂಕಟೇಶ್ ಸರ್ದು ಆಫೀಸ್ ಇತ್ತು ಮಹಾಲಕ್ಷ್ಮಿ ಲೇಔಟ್ ಡೌನಲ್ಲಿ, ಅಲ್ಲೆಲ್ಲ ಶೂಟಿಂಗ್ ನಡೀತಾಯಿತ್ತು.
ಹ್ಞೂ
DV Rajaram ಸರ್ದು ಆಫೀಸ್ ಇತ್ತಲ್ಲ ನೋಡಿ ಸರ್, ಅದೇನೋ ಒಂದು ಗ್ರೌಂಡ್ ಹೇಳ್ತಾರೆ ಅದನ್ನು, ಹಾಂ, ಅಲ್ಲಿ ಆಫೀಸ್ ಇತ್ತು. ಸರ್, ಆ ಆಫೀಸ್ ಹತ್ರ ಹೋದಾಗ ಎಲ್ಲ ಶೂಟಿಂಗ್ ಕೆಲ್ಸಕ್ಕೆ ಹೋಗ್ತಾಯಿದ್ರು. ನಾನು ಇನ್ನು ಡೈರೆಕ್ಷನ್ ಆಗಬೇಕು ಅಥವಾ ಡೈರೆಕ್ಟರ್ ಆಗಬೇಕು ಅಂತ ಬಂದು ಇನ್ನು ಯಾವ ಡೈರೆಕ್ಟರ್ ಮೀಟ್ ಮಾಡೋದು, ನಂಗೆ ಅಡ್ರೆಸ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನಿಂತಿರ್ತಿದ್ದೆ. ಅವಾಗ ಯಾರು ನೀನು ಅಂತ ಕೇಳಿದ್ರು. ಯಾರು ಅಂದರೆ ಸುಧಾಕರ್ ಸರ್ ಅಂತ ಒಬ್ಬರು ತೀರೋಗ್ಬಿಟ್ರು ನೋಡಿ ನಿಮಗೆ, ರಾಕ್ಲೈನ್ ಸರ್ ರೈಟ್ ಹ್ಯಾಂಡ್ ಆಗ ಅವರು. ಅವ್ರು ನನ್ನನ್ನು ಕೇಳಿದ್ರು ಅವರು, ಇಲ್ಲ ಸರ್ ನಾನು ಶೂಟಿಂಗಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇದೆ ನನಗೆ ಅಂತ. ಹೌದಾ, ನೀನು ಮ್ಯಾನೇಜರಾಗಿ ಕೆಲಸ ಮಾಡ್ತೀಯ ಅಸಿಸ್ಟೆಂಟ್ ಮ್ಯಾನೇಜರಾಗಿ ಅಂತ ಕೇಳಿದ್ರು. ನನಗೆ ಮ್ಯಾನೇಜರು ಅಂತ ಹೇಳಿದಾಗ ನನಗೇನೋ ಸ್ವಲ್ಪ ಭಯ ಆದಂಗೆ ಆಗ್ಬಿಡ್ತು, ಏನಪ್ಪ ಅದು ನನ್ನ ಕೈಲಿ ಆಗುತ್ತಾ ಅಂತ. ಅಷ್ಟರಲ್ಲಿ ರಾಕ್ಲೈನ್ ಸರ್ ಯೂನಿಟಲ್ಲಿ ಇನ್ನೊಬ್ಬರು ವಿಜಯಣ್ಣ ಅಂತ ಒಬ್ಬರು ಇದ್ದರು, ಅವ್ರು ಬಂದರು. ಅವ್ರು ಬಂದ್ಬಿಟ್ಟು ನಮ್ಗೆ ಲೈಟ್ ಮೆನ್ಸ್ ಯಾರೂ ಇಲ್ಲ, ನಮ್ಮ ಹುಡುಗ ನಮ್ಮ ಜೊತೆಗೆ ಸೇರಿಸ್ಕೊತೀನಿ ಅಂತೇಳಿ ಲೈಟ್ ಮ್ಯಾನ್ ಕೆಲಸಕ್ಕೆ ಕರ್ಕೊಂಡು ಹೋಗ್ಬಿಟ್ರು. ನನ್ನ ಫಸ್ಟ್ ಹೋಗಿ ಲೈಟ್ ಮ್ಯಾನ್ ಕೆಲಸ ಮಾಡಿದ್ದು ದುನಿಯಾ ವಿಜಯ್ ಸರ್ದು ಜಂಗ್ಲಿ ಸಿನಿಮಾ ಅಂತ. ಅದು ಕೋಲಾರದಲ್ಲಿ ತೇರಳ್ಳಿ ಅಂತ ಒಂದು ಐತೆ ಊರು, ಅಲ್ಲೆಲ್ಲ ಶೂಟಿಂಗ್ ನಡೀತು. ಜಂಗ್ಲಿ ಸಿನಿಮಾ ಹೆಚ್ಚು ಕಮ್ಮಿ ಒಂದು 50% ನಾನು ಇದ್ದೆ ಸರ್ ಆ ಶೂಟಿಂಗಲ್ಲಿ. ಅಲ್ಲಿ ಸೂರಿ ಸರ್ನ ನಾನು ಅಬ್ಸರ್ವೇಷನ್ ಮಾಡ್ತಾ ಇದ್ದೆ. ಅವ್ರ ಡೈಲಾಗ್ ಯಾವ ಥರ ಪೊಸಿಷನ್ ಬರೀತಾರೆ, ಮತ್ತು ಯಾವ ಥರ ಡೈಲಾಗ್ ಡೆಲಿವರಿ ಹೇಳ್ಕೊಡ್ತಾರೆ ಅವರು, ಶೂಟಿಂಗ್ ಅಂದರೆ ಏನು, ಆ ಪ್ಯಾಟ್ರನ್ ಅಂದರೆ ಏನು. ಸೊ ಇದನ್ನೆಲ್ಲ ನಾನೇನು ಮಾಡಿಬಿಟ್ಟೆ, ನನ್ನ ಹತ್ರ ಒಂದು ಚಿಕ್ಕದೊಂದು ಬುಕ್ ಇರ್ತಿತ್ತು. ಆ ಬುಕ್ಕಲ್ಲಿ ಏನು ಮಾಡ್ಬಿಟ್ರು, ಹೆಂಗೆಲ್ಲ ಸೀಟ ನೀಟಾಗಿ ಬರ್ಕೊಳ್ಳೋದು ನಾನು. ಅವ್ರು ಡೈಲಾಗ್ ಹಿಂಗೆ ಹೇಳ್ತಾರೆ, ಈ ಸೀನ್ ಹಿಂಗೆ ಡಿವೈಡ್ ಮಾಡಿರ್ತಾರೆ, ಈ ಥರ ಒಂದು ಪೋರ್ಷನ್ ಇರುತ್ತೆ ಅಂತ. ಅಲ್ಲಿ ಮಾಡ್ತಾ ಇರ್ಬೇಕಾದ್ರೆ ನಾನು ಈಗಲೂ ನಮ್ಗೆ ಅಯೋಗ್ಯ ಮಹೇಶ ಸರ್ ಅಂತೇಳಿ ಗೊತ್ತಿರಬೇಕು ನಿಮಗೊಬ್ಬರು ನಿರ್ದೇಶಕರಾಗಿದ್ದಾರೆ, ಅವರು ನಮ್ಮ ಜೊತೆಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿಂದ ಬಂದೆ, ಮತ್ತೆ ಮತ್ತೆ ತುಡಿತ ಕಾಡಿಸ್ತಾ ಇತ್ತು ಜಂಗ್ಲಿ ಸಿನಿಮಾ ಆದಮೇಲೆ. ಮತ್ತು ಗೌತಮ್ ಅಂತೇಳಿ ನೆನಪಿರಲಿ ಪ್ರೇಮ್ ಸರ್ದೊಂದು ಶೂಟಿಂಗ್ ನಡೀತಾಯಿತ್ತು. ಅಲ್ಲಿ ಹೋದೆ. ಅಲ್ಲಿ ನೋಡೋದ್ಮೇಲೆ ಅಲ್ಲಿ ಯಾರೋ ರಾಜೀವ್ ಪ್ರಸಾದ್ ಅಂತ ಇರ್ಬೇಕು ನಿರ್ದೇಶಕರು, ಅವ್ರ ಹತ್ರ ಕೇಳ್ಕೊಂಡೆ. ಅವರು ನೆಕ್ಸ್ಟ್ ಸಿನಿಮಾಗೆ ನೋಡ್ತೀನಿ ಅಂತಂದರು. ಅದಾದಮೇಲೆ ಬುದ್ಧಿವಂತ ಅಂತ ಒಂದು ಸಿನಿಮಾ ಬಂದಿತ್ತು ಉಪೇಂದ್ರ ಸರ್, ಅದರಲ್ಲಿ ಆಸ್ಮಾ ಬಾನು ಅಂತೇಳಿ ಒಂದು ಕೋ ಡೈರೆಕ್ಟರ್ ಇದ್ದರು. ಅದರಲ್ಲಿ ಅವರು ಒಂದು ಸಿನಿಮಾ ಅನೌನ್ಸ್ಮೆಂಟ್ ಮಾಡಿದ್ರು ಸರ್, ಮೃಗನಯನೆ ಅಂತ. ಆ ಪೇಪರ್ ನೋಡಾದ್ಮೇಲೆ ಯಾರ್ದೋ ಲಿಂಕಿಂದ ಈ ಥರದ್ದು ಒಂದು ಹೊಸ ಸಿನಿಮಾ ಸ್ಟಾರ್ಟ್ ಆಗ್ತೈತೆ, ನೀನು ಅಲ್ಲಿಗೆ ಹೋಗು ಅಂತ ಹೇಳಿದ್ರು. ನನ್ನ ಮೊಟ್ಟ ಮೊದಲು ಹೋಗಿ ಕ್ಲಾಪ್ ಹಿಡಿದ ಸಿನಿಮಾ ಅದು ಮೃಗನಯನೆ. ಅದು ಒಂದು 7ರಿಂದ 8 ದಿನ ಶೂಟಿಂಗ್ ನಡೀತು ಸರ್. ಆ 7ರಿಂದ 8 ದಿನ ಶೂಟಿಂಗ್ ಆದಮೇಲೆ ಆ ಸಿನಿಮಾ ಸ್ಟಾಪ್ ಆಗ್ಬಿಡ್ತು. ಅಲ್ಲಿಂದ ಸ್ಟಾರ್ಟು. ಮತ್ತು ಏನೋ ಸ್ವಲ್ಪ ಫ್ಯಾಮಿಲಿ ಸಮಸ್ಯೆಗಳು ಬಂತು. ಅದಾದಮೇಲೆ ಮತ್ತೆ ಈಗ ಕೆಲಸಕ್ಕೆ ಹೋದೆ. ನಾನು ಹೋಗಿ ಈ ಗ್ರ್ಯಾನೈಟ್ ಎಲ್ಲ ಹಾಕ್ತಾರೆ ನೋಡಿ ಮನೆಗೆ, ಆ ಗ್ರ್ಯಾನೈಟ್ ಕೆಲಸ ಮಾಡಿದ್ದೀನಿ. RMCಲಿ ಮೂಟೆನೂ ಓದ್ತಿದ್ದೀನಿ ನಾನು. ಸೊ ಆ ನೆನಪುಗಳ ಜೊತೆಗೆ ಬತ್ತಾ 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 ಆಗ ಒಂದು ಸರ್ಕಲಲ್ಲಿ ಬಿಲ್ಡ್ ಆಯಿತು. ಅದಾದಮೇಲೆ ನೆಕ್ಸ್ಟು ಹಾಫ್ ಮೆಂಟ್ಲ್ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಆಯಿತು. ಹಾಫ್ ಮೆಂಟ್ಲು ಅಂತೇಳಿ ಒಂದು ಸಿನಿಮಾ ಸ್ಟಾರ್ಟ್ ಆಯಿತು, ಅದ್ರಲ್ಲಿ ಕೆಲಸ ಮಾಡಿದೆ. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಕುಮಾರ್ ಅಂತಿದ್ರು, ಅವ್ರದ್ದೊಂದು ಫ್ಲಾಪ್ ಅಂತ ಒಂದು ಸಿನಿಮಾ ಮಾಡಿದ್ರು, ಆ ಫ್ಲಾಪ್ ಸಿನಿಮಾದಲ್ಲಿ ಕೆಲಸ ಮಾಡಿದೆ. ಈಗ ನಮ್ಮ ಒಂದು ಮ್ಯಾನ್ಷನ್ ಹೌಸ್ ಅಂತ ಒಂದು ಸಿನಿಮಾ ಮಾಡಿದ್ರು, ನವೀನ್ ಸಜ್ಜು ಸರ್ ಹೀರೋ, ಅದರಲ್ಲಿ ಕೆಲಸ ಮಾಡಿದೆ. ಅದಾದಮೇಲೆ ಬತ್ತಾ ಬತ್ತಾ ನಾನೇ ಇಂಡಿವಿಜುವಲಾಗಿ ಏನಾದ್ರು ಮಾಡಬೇಕಲ್ಲ ಅಂತಂದು ಪ್ಲಾನ್ ಮಾಡಿದೆ. ಆಗ ಗಿಲ್ಲಿ ನಟ ಅನ್ನೋರು ನಂಗೆ ಸ್ವಲ್ಪ ಪರಿಚಯ ಆದರು. ಪರಿಚಯ ಆದಮೇಲೆ ಏನಾಗಿತ್ತು, ನಾವೆಲ್ಲ ನಲ್ಲಿ ಮೂಳೆ, PO2, wrong side Ranganatha ಮತ್ತು ರೋಲೆಕ್ಸ್ ರಾಜಣ್ಣ ಅಂತೇಳಿ 10-10 ನಿಮಿಷದ ಒಂದೊಂದು ಕಂಟೆಂಟ್ ಇಟ್ಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಆದ್ವಿ. ಅದು ನಮ್ಮನ್ನು ಸ್ವಲ್ಪ ರೆಕಗ್ನೇಷನ್ ಮಾಡ್ತಾ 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 ಹೋಯ್ತು.
ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದಾಕೇನು ಅಮ್ಮಿ ಕಂದ್ ಹಾಕಲೇ?
ಲೇ ಮಗನೇ, ನಿನ್ನ ಲಾಂಗಲ್ಲಿ ಲಡಾಯಿಸಿ ಒಂದೇಟ್ ಕುಡಾಯಿಸ್ಬಿಡ್ತೀನಿ, ಹುಸ್ಸಾರು.
ಶಾಬಾಸ್ ಫ್ರೆಂಡು, ಹೊಡಿ ಹಂಡು.
ಹಾ.
ಅದಾದಮೇಲೆ ಒಳಗಡೆ ನಾನು ನಿರ್ದೇಶನ ಆಗಬೇಕು ಅಂತ ಒಂದು ಆಸೆ ಇತ್ತಲ್ಲ ಸರ್, ಆ ಆಸೆನ ಹೆಂಗಾರು ಬಗೆಹರಿಸ್ಕೋಬೇಕು ಅಂತೇಳಿ ಸುಮಾರು ಜನ ಒಂದು 4-5 ಜನ ಅಥವಾ ಒಂದು 10 ಜನ ಪ್ರೊಡ್ಯೂಸರ್ನ ಹೋಗಿ ನಾನು ಮೀಟ್ ಮಾಡಿದ್ದೀನಿ. ಅವರೆಲ್ಲ ನೋಡೋರು, ಏ ತುಂಬ ಚೆನ್ನಾಗಿ ಮಾಡಿದೆ, ತುಂಬ ಚೆನ್ನಾಗಿ ಮಾಡಿದೆ ಅಂತ ಹೇಳೋರು. ಆದರೆ ನೀವೆಲ್ಲ ಸಿಂಗಲ್ ಟೇಕ್ ಮಾಡ್ಬೋದು ಅಷ್ಟೇ ಕಣ್ರಿ, ಸಿನಿಮಾ ಮಾಡೋಕ್ಕಾಗಲ್ಲ ಅಂದ್ಬಿಟ್ರು. ನಂಗೆ ಒಂಥರ ಯಾಕೆ ಈಗ ಅಂದ್ಬಿಟ್ರಲ್ಲ ಅಂತೇಳಿ ಒಂದು ಸ್ವಲ್ಪ ಒಳಗಡೆ ನನಗೆ ಗೊತ್ತಿಲ್ಲದಾಗಿ ಒಂಥರ ಆಲೋಚನೆಗಳು ಸ್ಟಾರ್ಟ್ ಆಗೋಯ್ತು. ಅವರು ಯಾಕೆ ಸರ್ ನಮ್ಮ ಕೈಲಿ ಆಗಲ್ಲ ಅಂದರೆ, ಇಲ್ಲ ಶಾರ್ಟ್ ಡಿವೈಡ್ ಮಾಡ್ಕೊಂಡು ಆ ಸಿನಿಮಾ ಮೇಕಿಂಗೇ ಬೇರೆ ಥರ ಇರುತ್ತೆ, ನಿಮ್ಮ ಕೈಲಿ ಅದಾಗಲ್ಲ ಅಂದ್ಬಿಟ್ರು. ಹೌದಾ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿದೆ, ಹಿಂಗೆ ಹೋಗ್ತಾ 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 ನಾನು ನಮ್ಮ ಮೈಸೂರು, ಚಾಮರಾಜನಗರ ಮತ್ತು ಮಂಡ್ಯ ಈ ಸೈಡ್ಲೆಲ್ಲ ಈ ಧನು ಏನೋ ಕಾರ್ತಿಕ್ ಮಾಸ ಅಂತ ಬರುತ್ತೆ ನೋಡಿ ಸರ್, ಧನು ಮಾಸ ಮತ್ತು ಕಾರ್ತಿಕ್ ಮಾಸ ಅಂತ ಒಂದು ಬರುತ್ತೆ.
ಧನುರ್ಮಾಸ.
ಅವಾಗೆಲ್ಲ ನಮ್ಮ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋರು ತುಂಬ ಜನ ಇರ್ತಾರೆ. ನಾನು ಆ ಟೈಮಲ್ಲಿ ಹೋದೆ ಸರ್. ಅಲ್ಲಿ ಹೋದಾಗ ನಮಗೆಲ್ಲ ರೂಮ್ ಸಿಗಲಿಲ್ಲ. ನಾವಲ್ಲೇ ಜನರಲಾಗಿ ಎಲ್ಲ ಮಲ್ಕತ್ತಾರಲ್ಲ, ಅಲ್ಲೇ ಮಲಗಿದ್ದು. ಅಲ್ಲಿ ಒಂದು ಟೀಮ್ ಬರುತ್ತೆ ಸರ್, ಈ ನಮ್ಮ ಹೊಸೂರು ರೂಟ್ ಮೇಲೆ ಹೊಗೇನಕಲ್ ಫಾಲ್ಸಿಗೆ ಬಂದಿರ್ತಾರೆ. ಆ ಹೊಗೇನಕಲ್ ಫಾಲ್ಸಿಂದ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದಿರ್ತಾರೆ. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ, ಆ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬಂದವರು ಒಂದು ಕತೆ ಹೇಳ್ತಾರೆ, ಏನೋ ಅಚಾನಕ್ಕಾಗಿ ನಡೆದೋಗಿದೆ, ಇವತ್ತು Appu ಸರ್ ಟ್ಯಾಟೋ ಇಲ್ಲ ಅಂತ ಹೇಳಿದ್ರೆ ನಮ್ಮ ಬೆನ್ನಿಂದೆ ಇವತ್ತು ನಮ್ಮನ್ನು ಹಣ್ಣುಗಾಯಿ ನೀರುಗಾಯಿ ಮಾಡೋರು ಇಲ್ಲಿ ಅಂತ. ಆವಾಗ ಅವ್ರೇನೋ ಮಾತಾಡ್ತಾಯಿದ್ದು ನೋಡಿ, ಕತೆ ಇದು ರಿಯಾಲಿಟಿ ಇದೆಯಲ್ಲ, ಯಾಕೆ ಇದನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಕತೆ ಬರೆದೆ ಸರ್. ಅಲ್ಲೇ ಮಲೆ ಮಹದೇಶ್ವರನ ಬೆಟ್ಟದಲ್ಲೇ ಕೂತ್ಕೊಂಡು ಆ ಕತೆ ಬರೆದೆ, ಸ್ಕ್ರೀನ್ ಪ್ಲೇನು ಅಲ್ಲೇ ಬರೆದೆ. ಒಂದು 50% ಡೈಲಾಗು ಆಗೋಯ್ತು ಅಲ್ಲಿ. ಅದಾದಮೇಲೆ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದಾದಮೇಲೆ ನಮ್ಮ amulya rathna ಅಂತ ಒಬ್ಬ ನಿರ್ಮಾಪಕರಿದ್ದಾರೆ ನೋಡಿ, ಈ ನಮ್ಮ SSN Mahesh sir, ಅವರು ನನ್ನ ಕಾಪಿ ಕಟ್ಟೆಯಲ್ಲಿ ನೋಡಿದ್ದಾರೆ. ಕಾಪಿ ಕಟ್ಟೆಯಲ್ಲಿ ನೋಡ್ಬಿಟ್ಟು ನಂಗೆ ಫೋನ್ ಮಾಡಿದ್ರು ಅವರು, ಎಲ್ಲಿದ್ದೀರಿ ನೀವು ಅಂತ. ನಾನು ಆರ್ ಆರ್ ನಗರದಲ್ಲಿದ್ದೀನಿ ಸರ್ ಅಂತ. ಆರ್ ಆರ್ ನಗರದಲ್ಲಿ ಎಲ್ಲಿದ್ದೀರಾ ಅಂತ ಕೇಳಿದ್ರು. ಕಾಪಿ ಕಟ್ಟೆ ಹತ್ರ ಇದ್ದೀನಿ ಸರ್ ಅಂತ. ಕಾಪಿ ಕಟ್ಟೆ ಹತ್ರ ಇದ್ದು ನಾನು ಇದ್ದೀನಿ ಅಂತಂದರು. ಸರಿ ಅಂತ ಹೋಗಿ ಮೀಟ್ ಮಾಡಿದೆ. ಆಗ ನಿಮ್ಗೆ ಗೊತ್ತಿರ್ಬೇಕಾದ್ರೆ ನಾನು ಜೊಮ್ಯಾಟೊ ಕಾಸ್ಟ್ಯೂಮ್ ಹಾಕಿದ್ದೆ, ಡೆಲಿವರಿ ಮಾಡ್ತಾಯಿದ್ದೆ. ನೀವೇನಾಗಬೇಕು ಅಂತ ಬಂದಿದ್ದೀರಿ, ನೀವೇನು ಮಾಡ್ತಿದ್ದೀರಿ ಅಂತ ಕೇಳಿದ್ರು. ಸರ್, ನಾನೇನಾದ್ರು ಅಕಸ್ಮಾತ್ ಕೆಲಸಕ್ಕೆ ಏನಾದ್ರು ಹೋದರೆ ಏನಾದ್ರು ಸ್ಯಾಲ್ರಿ ಕೊಡ್ತಾರೆ, ನಂಗೆ ರಜಾ ಕೊಡಲ್ಲ, ಅಥವಾ ನಾನೊಂದು ಕತೆ ಹೇಳಬೇಕು ಅಂತ ಹೇಳಿದ್ರೆ ಯಾರೂ ನನ್ನನ್ನು ಬಿಡಲ್ಲ, ಹಿಂಗಾಗ್ಬಿಟ್ಟು ನಾನೇನು ನೋಡ್ಬಿಟ್ಟೆ ಈ ಕೆಲಸ ಮಾಡ್ತಾಯಿದ್ದೀನಿ ಸರ್ ಅಂತ ಹೇಳಿದೆ.
ನಿಮ್ಮ ಕ್ವಾಲಿಫಿಕೇಷನ್ ಏನು?
BA sir, journalism. ಇಲ್ಲ ಬೆಂಗಳೂರು ಯೂನಿವರ್ಸಿಟಿಲಿ ನಾನು ಜರ್ನಲಿಸಮ್ ಮಾಡಿದೆ. ನಾನು ಸ್ಟಾರ್ಟಿಂಗ್ ಮಾತೃಭೂಮಿ ಅನ್ನೋ ಪತ್ರಿಕೆಯಲ್ಲಿ ನಾನು ಒಬ್ಬ ರಿಪೋರ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೆ. ಅದಾದಮೇಲೆ ಮಾತೃಭೂಮಿ ಅನ್ನೋ ಪತ್ರಿಕೆ ಅದು ನಿಂತೋಗ್ಬಿಡ್ತೀವಿ, ನಮ್ಮ ವೆಸ್ಟ್ ಆಫ್ ಕಾರ್ ರೋಡಲ್ಲಿತ್ತು. ಅದಾದಮೇಲೆ ಅಲ್ಲಿ ನಿಂತೋದಾದಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ಸಿನಿಮಾ ಇಂಡಸ್ಟ್ರಿಗೆ ಮತ್ತೆ ಜಾಯ್ನ್ ಆಗಿ ಈ ಕೆಲಸ ಮಾಡ್ತಾ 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 ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಈ ಬಜಾಜ್ ಫೈನಾನ್ಸು ಮತ್ತು ಟಾಟಾ ಕ್ಯಾಪಿಟಲ್ ಅಂತೇಳಿ ಲೋನ್ ತಗೊಂಡಿರ್ತಾರೆ ನೋಡಿ, ಮೊಬೈಲ್ಗಳು ತೊಗೊಂಡಿರ್ತಾರೆ, ಫ್ರಿಜ್ ತಗೊಂಡಿರ್ತಾರೆ, ವಾಷಿಂಗ್ ಮಿಷಿನ್ ತೊಗೊಂಡಿರ್ತಾರೆ. ಅದು EMI collect ಮಾಡೋವಂಥದ್ದು ಒಂದು ಕೆಲಸ ಮಾಡ್ತಾಯಿದ್ದೆ. ಅಲ್ಲೊಂದು 40,000 ರೂಪಾಯಿ ಪೇಮೆಂಟ್ ಬರ್ತಾಯಿತ್ತು. ಆ ಕಂಪ್ನಿ ಓಪನ್ ಮಾಡಿದ್ದು ನನ್ನ ಸ್ನೇಹಿತ ಅಂತ, ಸಂದೀಪ್ ಅಂತ. ಅದ್ರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವನ ಕಂಪ್ನೀಲಿ ಕೆಲಸ ಮಾಡ್ತಿರೋದ್ರಿಂದ ನನಗೆ ಸ್ವಲ್ಪ ಫ್ರೀಡಮ್ ಸಿಗ್ತಿತ್ತು ಜಾಸ್ತಿ. ಅದರಲ್ಲೂ ಟಾರ್ಗೆಟ್ ಇರ್ತದೆ, ನೀವು ಇಷ್ಟು ಕೇಸ್ ಮಾಡಲೇಬೇಕು, ನೀವು ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತೆಲ್ಲ ಇರುತ್ತೆ. ನಾನು ಕಷ್ಟಪಟ್ಟು ಅದನ್ನು ಮಾಡ್ತಾಯಿದ್ದೆ. ಅದನ್ನು ಮಾಡ್ತಾ ಕೂತ್ಕೊಂಡು ಮನೇಲೇ ಫಾಲೋಅಪ್ ಮಾಡ್ಕೊಳ್ಳೋದು, ಏನಾದ್ರು ಸ್ಕ್ರಿಪ್ಟ್ ಮಾಡೋಕ್ಕಿದ್ರೆ ಮನೇಲೇ ಮಾಡ್ಕೊಳ್ಳೋದು ಅಂತೇಳಿ ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೆ. ಅದು ಮಾಡ್ಕೊಂಡು ಅಲ್ಲಿ ಸಂಪಾದನೆ ಮಾಡಿದ ದುಡ್ಡಲ್ಲಿ ನನ್ನ ಕಮಿಟ್ಮೆಂಟ್ ಏನಿದೆ ಅದನ್ನು ತೀರಿಸ್ಕೊಂಡು ಬರ್ತಾಯಿದ್ದೆ ಸರ್.
ಕೊನೆಗೆ
ಕೊನೆಗೆ ಆ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿರೋ ಸ್ವಲ್ಪ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಓ ಇವರು ಸಂದೀಪ್ ಒಂದು ಫ್ರೆಂಡ್ ಆಗಿರೋದಕ್ಕೆ ಇವನು ಇಲ್ಲೂ ಮಾಡ್ತಾನೆ, ಸಿನಿಮಾದಲ್ಲೂ ಕೆಲಸ ಮಾಡ್ತಾನೆ ಅಂತ. ಹಾಗಾಗಿ ಹೋಗ್ತಾ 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 ಯಾಕೆ ಗೊತ್ತಾಗಲಿಲ್ಲ ನಮ್ಗೆ, ಅವ್ರಿಗೆ ಅಷ್ಟೊಂದು ಸಮಯ ಕೊಡ್ತೀರಿ, ನಮ್ಗೆ ಯಾಕೆ ಸಮಯ ಕೊಡಲ್ಲ ನೀವು, ನಾವು ಹಂಗೆ ಬೇರೆ ಕೆಲಸ ಮಾಡ್ಕೊಂಡು ಮಾಡ್ಬೋದು ಅನ್ನೋ ಸ್ಟೇಜಿಗೆ ಬಂದರು. ಹಾಗಾಗಿ ಆ ಕಂಪ್ನೀಲಿ ಕೆಲಸ ಬಿಟ್ಬಿಟ್ಟು ಸಿನಿಮಾ ಫುಲ್ ಇಳಿದೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದೆ. ಆಮೇಲೆ ಅವ್ರು ನಾನು ಕೇಳಿದ್ರು, ಒಂದು ಸಿನಿಮಾ ಮಾಡು, ಇಲ್ಲ ಇಲ್ಲಿ ಕೆಲಸ ಮಾಡು, ಎರಡನ್ನೂ ಮಾಡೋಕ್ಕೆ ಹೋಗಬೇಡ, ನಾನು ಯಾರಿಗೂ ಉತ್ತರ ಹೇಳೋಕ್ಕಾಗಲ್ಲ ಅಂದ್ಬಿಟ್ರು.
ಸರಿ, ನನ್ನಿಂದ ನಿನಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಆ ಕೆಲಸ ಬಿಟ್ಬಿಟ್ಟು ಸಂಪೂರ್ಣವಾಗಿ ಸಿನಿಮಾಗೆ ಬಂದೆ ಸರ್.
ಸಿನಿಮಾಕ್ಕೆ?
ಎಸ್.
ಸಂಪೂರ್ಣ ಸಿನಿಮಾ ಅಂದರೆ ಹೇಗೆ ಅದು?
ಅದು ಸಂಪೂರ್ಣ ಸಿನಿಮಾ ಅಂತ ಹೇಳಿದ್ರೆ ಅದೇ ಸಿನಿಮಾದಲ್ಲಿ ಏನೋ ಸ್ಕ್ರಿಪ್ಟ್ ಮಾಡೋದು, ಡೈಲಾಗ್ ಬರೆಯೋದು, ಈ ಥರದ ಕೆಲಸಗಳಿತ್ತು. ಕೆಲವು ಟೈಮ್ಗಳು ಎಷ್ಟೋ ಸರಿ ಹೋಗಿ ಸ್ಟುಡಿಯೋಗಳಲ್ಲಿ ಡಬ್ಬಿಂಗ್ ಮಾಡಿದ್ದೀನಿ, ವಾಯ್ಸ್ ಕೊಟ್ಟಿದ್ದೀನಿ. ಈ ಕೆಲಸ ಮಾಡ್ತಾ ಮಾಡ್ತಾ ಎಷ್ಟು ಬರುತ್ತೆ ಇನ್ಕಮ್ ಅದನ್ನೇ ತಗೊಂಡು ನೋಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ.
ಓಕೆ.
ಅದಾದಮೇಲೆ ಹೆಚ್ಚು ಕಮ್ಮಿ ನಾನು ಜೊಮ್ಯಾಟೊ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಫ್ರೀಡಮಾಗಿ ಯಾಕೆ ಜೊಮ್ಯಾಟೊಗೆ ಹೋದೆ ಅಂತ ಹೇಳಿದ್ರೆ, ಜೊಮ್ಯಾಟೊದಲ್ಲಿ ಕಂಫರ್ಟೇಬಲ್ ಝೋನ್ ಇದೆ. ನಾನು ಯಾವಾಗ ಬೇಕಾದ್ರೂ ಆನ್ಲೈನ್ಗೆ ಹೋಗ್ಬೋದು, ಯಾವಾಗ ಬೇಕಾದ್ರೂ ಆಫ್ಲೈನ್ ಬರ್ಬೋದು. ಆಮೇಲೆ ನಾನು ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಕೋಬೋದು. ಒಂದು ದಿನ ಕನಿಷ್ಠ ಪಕ್ಷ ಒಂದು 2000 ರೂಪಾಯಿ ಗಂಟು ಸಂಪಾದನೆ ಮಾಡ್ಬೋದು ಸರ್. ಅದಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ಮಾಡ್ತೀರಾ, ರಾತ್ರಿ 6 ಗಂಟೆ ಗಂಟೆ ಮಾಡಿದ್ರು 1200 ರೂಪಾಯಿ ಮಾಡ್ಬೋದು. ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತೀನಿ ಅನ್ನೋರ್ಗೂ ಕನಿಷ್ಠ ಪಕ್ಷ ಅವಕಾಶ ಆಯಿತು, ಅದನ್ನು ಮಾಡ್ತಾರೆ. ಅಂದರೆ ಏನಪ್ಪ ಅಂದರೆ ನೀವು ಎಷ್ಟು ಕಷ್ಟಪಡ್ತೀರೋ ಅಷ್ಟು ನಿಮ್ಗೆ ರಿಸಲ್ಟ್ ಇದೆ ಅನ್ನೋದೊಂದು ಸಬ್ಜೆಕ್ಟ್ ಅರ್ಥ ಆಯಿತು. ಹಾಗಾಗಿ ನಾನು ಯಾರ ಹತ್ರನೂ ಕೆಲಸ ಕೇಳ್ಕೊಳ್ಳೋದು ಹೋಗೋದು ಬೇಡಪ್ಪ ಅಂತೇಳಿ ನಾನು ಡಿಸೈಡ್ ಮಾಡಿದ್ದೇನಪ್ಪ ಅಂದರೆ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೆ. ಅದೆಲ್ಲ ಅರ್ನಿಂಗ್ ಮಾಡ್ಕೊಂಡು ನನ್ನ ಪ್ರಾಬ್ಲಮ್ಸ್ ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಈಗ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ ಆಗಬೇಕು ಅನ್ನೋದೊಂದು ಗುರಿ ಇಟ್ಕೊಂಡು ಬಂದೆ. ನಾನು ಅದೇ ಪ್ರೊಡ್ಯೂಸರ್ ಏನು ಹೇಳ್ತಾರೋ ಅದನ್ನು ಕೇಳ್ತಾರಲ್ಲ, ನಿಂದೇನಾರು ಇನ್ವಿಟೇಷನ್ ಇದೆಯಾ, ಇಲ್ಲ ಏನಾದ್ರು ಶಾರ್ಟ್ ಮೂವಿ ಮಾಡಿದ್ದೀರಾ ಅಂತ ಕೇಳೇ ಕೇಳ್ತಾರೆ. ಅದಕ್ಕೂ ಮುಂಚೆ amulya rathna ನಾನು ಶಾರ್ಟ್ ಮೂವಿ ಮಾಡಿದಾಗ ನಮ್ಮ ಪ್ರೊಡ್ಯೂಸರ್ ಸರ್ಗೂ ಅದೇ ಇತ್ತು. ಯಾಕಂದರೆ ಅವ್ರು ನಾನು ಸ್ಟಾರ್ಟಿಂಗ್ ಮೀಟ್ ಆಗಿದ್ದು ಎಲ್ಲಿಯಪ್ಪ ಅಂತ ಹೇಳಿದ್ರೆ RR ನಗರದಲ್ಲಿ ಶಕ್ತಿ ಹಿಲ್ಸ್ ಇದೆ ನೋಡಿ ಸರ್, ಮೇಲ್ ಟಾಪಲ್ಲಿ. ಅಲ್ಲೊಂದು 5 ಇಂದ 6 ಇಯರ್ಸ್ ಬ್ಯಾಕ್ ಹೋಗಿ ಅವ್ರನ್ನ ಫಸ್ಟ್ ಮೀಟ್ ಆಗಿದ್ವಿ. ಆವಾಗ ಹಾಂ, ಇದೆ ನಮ್ಮ ಪ್ರೊಡ್ಯೂಸರ್ ಸರ್.
ಯಾವುದು ಇದೇ ಮಹೇಶ್? ಕಾಪಿ ಕಟ್ಟೆಯಲ್ಲಿ ಭೇಟಿಯಾದ್ದು?
ಇಲ್ಲ ಇಲ್ಲ, ಹಾಂ ಹೌದು ಹೌದು, ಕಾಪಿ ಕಟ್ಟೆಯಲ್ಲಿ ಭೇಟಾದ್ರಲ್ಲ ಅದೇ ಪ್ರೊಡ್ಯೂಸರ್. ಅದಕ್ಕಿಂತ ಮುಂಚೆ ನಂಗೆ ಪರಿಚಯ ಆಗಿದ್ರು ಅಲ್ಲಿ ಯಾರೋ ಮಂಜುನಾಥ್ ಸರ್ ಅನ್ನೋರ ಕಡೆಯಿಂದ ಪರಿಚಯ ಆಗಿ ಅಲ್ಲಿ ಕೂತ್ಕೊಂಡು ಕತೆ ಕೇಳಿದ್ರು. ನಾನು ಸಬ್ಜೆಕ್ಟ್ ಹೇಳಿದೆ, ತುಂಬ ಚೆನ್ನಾಗಿದೆ ಮಾಡೋಣ ಅಂತ. ಆಮೇಲೆ ಸಮಥಿಂಗ್ ಅವರು ಯಾರ ಹತ್ರನ ಡಿಸ್ಕಸ್ ಮಾಡೇ ಮಾಡ್ತಾರೆ, ಈ ಥರ ಒಂದು ಕತೆ ಇದೆ ಮಾಡೋಣ ಅಂತ ಅಂದ್ಕೊಂಡು. ಆದರೆ ಗಾಂಧಿನಗರದಲ್ಲಿ ಕೆಲವ್ರು ಮಾತಾಡೋದು ಅಥವಾ ಸಿನಿಮಾ ಇಂಡಸ್ಟ್ರಿಲಿ ಕತೆ ಮಾಡೋರು ಫ್ರೆಂಡ್ಸ್ಗಳೇ ಕೆಲವ್ರು ಮಾತಾಡ್ತಾ ಇರ್ತಾರೆ, ಏ ಆಕ್ಷನ್ ಕಟ್ ಅನ್ನೋದು ಎರಡು ಪದ ಕಲ್ತ್ಕೊಂಡ್ಬಿಟ್ಟಿರ್ತಾರೆ, ಯಾರು ಡೈರೆಕ್ಟರ್ ಅಂತಲ್ಲ, ಸುಮ್ಮನೆ ಕೋಟಿಗಟ್ಟಲೆ ದುಡ್ಡು ಯಾಕೆ ಕಳ್ಕತ್ತೀಯ, ನೋಡ್ಕೊಂಡು ಮಾಡು ಅಂತ. ನನಗೆ ಅದು ಗೊತ್ತಾಗೋಯ್ತು. ನನಗೆ ಸಿನಿಮಾ ಮಾಡೋಕ್ಕೆ ಮುಂಚೆ ಯಾವ್ದಾರು ಒಂದು ಶಾರ್ಟ್ ಮೂವಿದು ಒಂದು ಚಿಕ್ಕದು ಮಾಡಿ ಅಂತಂದ್ರು ನನಗೆ.
ಹ್ಞೂ
ಅಂದರೆ ಇವರು ನನ್ನ ಕೆಲಸ ಕೇಳ್ತಾ ಇದ್ದಾರೆ, ನಾನು ಮಾಡ್ತೀನಿ ದಿನ ಇಲ್ವಾ ಅಂತ ನನ್ನನ್ನು ಚೆಕ್ ಮಾಡೋಕ್ಕೆ ಕೇಳ್ತಿದ್ದಾರೆ ಅಂತ.
ಹ್ಞೂ
ಆವಾಗಲೇ amulya rathna ಕತೆ ಹೇಳಿದ್ದವ್ರು, ಸರ್ ಹಿಂಗೆ ಇದೆ ಹಿಂಗೆ ಮಾಡಿದ್ದೀನಿ ಅಂತ.
ಹ್ಞೂ
ಯಾವಾಗ ಶೂಟಿಂಗ್ ಮಾಡ್ತೀರಾ ನಾನು? ನೀವು ಯಾವಾಗ ಹೇಳ್ತೀರ ಅವಾಗ ಮಾಡ್ತೀನಿ ಸರ್. ಸರಿ ಆಫೀಸಿಗೆ ಬನ್ನಿ ಅಂತೇಳಿ ನಾನು ಆಫೀಸಿಗೆ ಕರೆದ್ರು. ಸೀದಾ ಮಾರ್ನಿಂಗ್ ಹೋದೆ ಆಫೀಸಲ್ಲಿ. ಅಲ್ಲೊಂದು ರೌಂಡ್ ಕತೆ ಹೇಳಿದೆ, ಹಿಂಗೆ ಅನ್ಕೊಂಡಿದ್ದೆ ಸರ್, ಇದ್ರ ಬಜೆಟ್ ಇಷ್ಟ ಆಗುತ್ತೆ ಅಂತ. ಫಸ್ಟ್ ನಾನು ಬಜೆಟ್ ಹೇಳಿದ್ದೆ ಅವ್ರಿಗೆ 80,000 ರೂಪಾಯಿ ಹೇಳಿದೆ. ಸರ್ ಇಬ್ಬರು ಲವರ್ಸ್ ಹೋಗ್ತಾರೆ ಅಂತ. ಅವರು ಇಬ್ಬರು ಲವರ್ಸ್ ಹೋಗ್ತಾರೆ ಅಂತ ಹೇಳಿದಕ್ಕೆ ಓಕೆ ಅಂತೇಳಿ ಟೇಬಲ್ ಮೇಲೆ 50,000 ರೂಪಾಯಿ ಎತ್ತಿ ಹಂಗೆ ಇಟ್ಟರು.
ಹ್ಞೂ
ಸರಿ ನಿಂದು ಏನೇನು ಪ್ರಿಪ್ರೇಷನ್ ಇದೆಯೋ ನೀನು ಮಾಡ್ಕೊಂಡು ಸ್ಟಾರ್ಟ್ ಮಾಡಿ ಅಂತ. ರಾತ್ರಿ ಬಂದು 50,000 ರೂಪಾಯಿ ಕ್ಯಾಶ್ ಎತ್ಕೊಂಡು 50,000 ರೂಪಾಯಿ ಮನೇಲಿ ಇಟ್ಬಿಟ್ಟು ಮತ್ತೆ ಸ್ಕ್ರಿಪ್ಟ್ ಓದ್ತಾ ಕೂತಿದ್ದೆ. ಏನು ಬರೀ ಇಬ್ಬರು, ಅಟ್ಲೀಸ್ಟ್ ಕಾಲು ಗಂಟೆ ಟೈಮ್ ಈ ಸೀನ್ ಏನೋ ನಾನು ಮಾಡಿದ್ರೆ ಸಿನಿಮಾ ಬರೀ ಇಬ್ಬರನ್ನೇ ನೋಡಬೇಕಲ್ಲ, ಇದನ್ನು ಬೇರೆ ಥರ ಏನಾದ್ರು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ಕೆಚ್ ಆಗ್ತೆ. ಆವಾಗಲೇ ನಾನೇನು ಮಾಡಿದೆ, ಗಿಲ್ಲಿ ನಟ ಅನ್ನೋ ಒಂದು ಕ್ಯಾರೆಕ್ಟರ್ ಬರ್ಕೊಂಡೆ, ಇನ್ನು ಬೇರೆ ವಿನೋದ್ ಕ್ಯಾರೆಕ್ಟರ್ ಬರ್ಕೊಂಡು, ಇನ್ನು ಇಬ್ಬರು ಹುಡುಗರ ಕ್ಯಾರೆಕ್ಟರ್ ಬರೆದು ಒಂದು 5 ಜನ ಹೋಗ್ತಾರೆ ಇಲ್ಲಿಗೆ ಅನ್ನೋ ಒಂದು ಮಾಡಿದೆ. 5 ಜನ ಹೋದರೆ 5 ಜನ ಬೈಕ್ ತೋರಿಸ್ಬೇಕು. 5 ಜನ ಬೈಸು ಪಾಕಿಸ್ತಾನ ಶಾಟು ಬೇರೆ ಬೇರೆ ಶಾಟಲ್ಲಿ ಅಲ್ಲೆಲ್ಲ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಸಿನಿಮಾ ಅಂದರೆ ಮಾಡ್ಬೋದು, ಶಾರ್ಟ್ ಮೂವೀಸ್ನ ನಾವು ಒಂದು ಹಿಂದೆ ಹೋಗ್ತಾರೆ ಮುಂದೆ ಹೋಗ್ತಾರೆ, 5 ಜನ ಒಟ್ಟಿಗೆ ಕೂತಿರ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಅವಾಗ ತಾರ್ ಜೀಪ್ ಅನ್ನೋದು ಹೊಸದಾಗಿ ಬಂದಿದ್ದು ನೋಡಿ, ಚೆನ್ನಾಗಿದೆ ಅಲ್ಲ ಇದು, ಪ್ರೇಮಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ, ಈ ತಾರ್ ಜೀಪ್ ಇಟ್ಕೊಂಡು ಮಾಡಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಸೀರಿಯಸ್ ಸ್ಕೆಚ್ ಹಾಕಿ ಎಲ್ಲ ಸೆಕೆಂಡ್ ಶೋರೂಮು ಸಮಥಿಂಗ್ ಕಾರ್ ಶೋರೂಮ್ಗೆಲ್ಲ ಹೋಗಿ ವಿಚಾರಿಸ್ತಾ, ಸರ್ ಈ ಥರ ನನಗೆ ಕಾರ್ ಬೇಕು ನೋಡಿ ಕೊಡಿ 2-3 ದಿನ ಅಂತ. ಅವ್ರು ಕೊಡಲ್ಲ ಕೊಡಲ್ಲ ಅಂತ ಅಂದ್ಬಿಟ್ರು. ಎಷ್ಟೋ ಜನ ತಾರ್ ಜೀಪ್ ಹೋಗ್ಬೇಕಾದ್ರೆ ನಿಲ್ಲಿಸ್ಬಿಟ್ಟು ಕೇಳಿದ್ದೀನಿ ನಾನು, ಸರ್ ಶೂಟಿಂಗ್ ಕೊಡಿ ಶೂಟಿಂಗ್ ಕೊಡಿ ಅಂತ, ಯಾರೂ ಕೊಡಲಿಲ್ಲ. ಅದಾದಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಓಪನ್ ಜೀಪಿಗೆ ಪ್ಲಾನ್ ಮಾಡಿದೆ sir. Open jeep per day minimum 6,000 ರೂಪಾಯಿ ರೆಂಟು. ಅದು ಮೈಲೇಜ್ ಕೊಡೋದು ಬರೀ 5 ಕಿಲೋಮೀಟ್ರ್ 1 ಲೀಟ್ರಿಗೆ. ಹಿಂಗೆ ಹಿಂಗಿದೆ ಸರ್ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ, ಯಾಕೋ ಇದು ನನಗೆ ಕಂಫರ್ಟೇಬಲ್ ಆಗ್ತಾಯಿಲ್ಲ, ನಾನು ಅನ್ಕೊಂಡಾಗ ಶೂಟ್ ಮಾಡೋಕ್ಕಾಗಲ್ಲ ಅಂತ 50,000 ರೂಪಾಯಿ ಎತ್ಕೊಂಡು ಜೋಬ್ಗೆ ಹಾಕೊಂಡು ಮತ್ತೆ ಮಹೇಶ್ ಸರ್ ಹತ್ರಕ್ಕೆ ಹೋದೆ. ಸರ್ ನಾನು ಏನು ಅಂತ ಅಂದ್ಕೊಂಡಿದ್ದೀನಿ ಸರ್, ಅದು ಯಾಕೋ ನನಗೆ ಸ್ಯಾಟಿಸ್ಫೈಡ್ ಆಗ್ತಾಯಿಲ್ಲ, ಅದು ಯಾಕೆ ಏನಾಯಿತು ಅಂತ ಕೇಳಿದ್ರು. ಇದನ್ನು 80,000 ರೂಪಾಯಿ ಮಾಡೋಕ್ಕಾಗಲ್ಲ ಸರ್, ಹತ್ತತ್ರ ಹೆಚ್ಚು ಕಮ್ಮಿ 1,80,000 ರೂಪಾಯಿ ಹತ್ತತ್ರ ರೀಚ್ ಆಗಿಬಿಡುತ್ತೆ ಅಂತ. ಒಂದು 5 ನಿಮಿಷ ಯೋಚನೆ ಮಾಡಿಬಿಟ್ಟು, ಆಯಿತು ನೀವೇನು ಅನ್ಕೋತೀರ ಅದು ಮಾಡಿ ಅಂತ. ಆವಾಗ ಸಮಾಧಾನ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಪ್ಲಾನ್ ಮಾಡಿದೆ ಸರ್. ಅಲ್ಲಿ ಪ್ಲಾನ್ ಮಾಡಿ amulya rathna ಏನಿರುತ್ತೆ ಕಾಂಟ್ರಾಕ್ಟ್ ಒಂದು ಸರಿ ಅವರು ರೀಡಿಂಗ್ ಕೊಟ್ಟೆ ಮಾಡಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ ಸರ್.
ಹಾಗೆ ಸ್ಟಾರ್ಟ್ ಆದದ್ದು.
ಅಲ್ಲೇ ಸ್ಟಾರ್ಟ್ ಆಗಿದ್ದು ಅದು.
ಸೊ ಆ ಸಿನಿಮಾದ ಎಕ್ಸ್ಪೀರಿಯನ್ಸ್ ಏನು?
ಆ ಸಿನಿಮಾದ ಎಕ್ಸ್ಪೀರಿಯೆನ್ಸು ತುಂಬ ದೊಡ್ಡ ಎಕ್ಸ್ಪೀರಿಯೆನ್ಸು ಸರ್. ಅದು ಕತೆ ಎಲ್ಲ ಮಾಡಿದೆ. ಇದನ್ನು ತಮಿಳ್ನಾಡಲ್ಲಿ ನಡೆದಿರೋ ಘಟನೆ, ಇದು ನೈಜ ಘಟನೆ. ಅದು ನಾನು ಯಾವುದೋ ಕಾಲ್ಪನಿಕ ಅಂತೂ ಕತೆ ಅಲ್ಲ ಅದು. ಯಾಕಂದರೆ ನಾನು ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಏನು ಕತೆ ಮಾಡಿದ್ನೋ ಆ ಕತೆನ ತಮಿಳ್ನಾಡಲ್ಲೇ ಮಾಡಬೇಕು ಅಂತ. ಯಾಕಂದರೆ ಅವ್ರು ಹೆಂಗೆ ಬಂದಿದ್ರು ಹಂಗೆ ತಗೊಬರ್ಬೇಕು ಅಂತ ಸಿನಿಮಾ ಅಂದ್ಕೊಂಡಿದ್ದು. ಸರಿ ಎಲ್ಲ ಮಾಡಿದೆ, ಓಕೆ ಮಾಡಿಬಿಡೋಣ ಅಂತ. ತಮಿಳ್ನಾಡಿಗೆ ಹೋಗಿ ಶೂಟಿಂಗ್ ಮಾಡೋದು ಹೇಗೆ? ನನಗೆ ಭಾಷೆ ಬರ್ತಾ ಇಲ್ಲ. ಅಕಸ್ಮಾತ್ ತಮಿಳ್ನಾಡಲ್ಲಿ ಹೋಗಿ ಕ್ಯಾಮ್ರಾ ಇಡ್ಬೋದಾ ನಾನು?
ಆಮೇಲೆ ರೋಡು.
ಹಾಂ ರೋಡು, ಯಾಕಂದರೆ ನೈಸ್ ರೋಡಲ್ಲಿ ಶೂಟಿಂಗ್ ಮಾಡಿದ್ದೀನಿ. ಇಲ್ಲಿಂದ ನಾಯಂಡಹಳ್ಳಿ ನಿಮಗೆ ಫಸ್ಟ್ ಹಿಂಗೆ ಓಪನಿಂಗ್ಗೆ ಕಾಣಿಸುತ್ತೆ. ಇದೆಲ್ಲ ನಾನು ಶಾರ್ಟ್ ತೊಗೊಬಿಟ್ಟೆ.
ಸಾರಿ ಗೈಸ್, ಸ್ವಲ್ಪ ಲೇಟ್ ಆಯ್ತು. ಸ್ವಲ್ಪ ಅಲ್ಲ, ಜಾಸ್ತಿನೇ ಲೇಟ್ ಆಯ್ತು.
ನಾನು ಯಾವತ್ತು ನೈಸ್ ರೋಡ್ಗೆ ಎಂಟ್ರಿ ಆದೆ, ಅವರು ಈ ಜೀಪ್ ನೋಡಿ ನನ್ನ ಹತ್ರ ಇರೋ ಕ್ಯಾಮ್ರಾ ನೋಡ್ಬಿಟ್ಟು ಇವರು ಸಿನಿಮಾ ಮಾಡೋಕ್ಕೆ ಬಂದವ್ರೆ ಅಂತ ಹೇಳ್ಬಿಟ್ಟು ನನ್ನನ್ನು ತಡೆ ಹಿಡಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಆಮೇಲೆ ಯಾರೋ ಬಂದರು, ಎಲ್ಲರಿಗೂ ಆಯಿತು, ಮಾತುಕತೆಗಳೆಲ್ಲ ಸ್ಟಾರ್ಟ್ ಆಯಿತು. ನನ್ನನ್ನು ಎತ್ಕೊಂಡು ಹೊಂಟೋಗ್ಬಿಟ್ರು ನೈಸ್ ರೋಡ್ ಇದ್ದ ಆಫೀಸ್ಗೆ. ಹೆಚ್ಚು ಕಮ್ಮಿ ನನ್ನನ್ನು ಮಾರ್ನಿಂಗ್ ಒಂದು 10, 10:30 11 ಗಂಟೆಗೆ ಎತ್ಕೊ ಹೋದವರು 4 ಗಂಟೆಗೆ ರಿಲೀಸ್ ಮಾಡಿದ್ರು ಅಲ್ಲಿಂದ. ಇಲ್ಲ ನಿಮ್ಮ ಮೇಲೆ FIR ಆಗುತ್ತೆ, ನಿಮ್ಮದು ಈ ಥರ ದುಡ್ಡು ಕಟ್ಟಬೇಕಾಗುತ್ತೆ, ವಿತೌಟ್ ಪರ್ಮಿಷನ್ ಬಂದಿದ್ದು. ಇಲ್ಲ ಸರ್, ನಾನು ಶಾರ್ಟ್ ಮೂವಿ ಮಾಡ್ತಾಯಿರೋದು, ನಾನು ಸಿನಿಮಾ ಅಲ್ಲ, ಪುನೀತ್ ರಾಜ್ಕುಮಾರ್ ಸರ್ ಮೇಲೆ ಒಂದು ಕತೆ ಮಾಡಿದ್ದೀನಿ ಸರ್, ಅದನ್ನು ನಾನು ಒಂದು ಡಾಕ್ಯುಮೆಂಟ್ರಿ ಥರ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ನಾನು ಯಾವತ್ತು ಪುನೀತ್ ಸರ್ ಅಂತ ಹೆಸ್ರು ಹೇಳಿದೆ, ಆ ಹೆಸ್ರಿಗಿರೋ ತಾಕತ್ತೇನೋ ಗೊತ್ತಿಲ್ಲ. ಪುನೀತ್ ಸರ್ ಬಗ್ಗೆ ಮಾತಾಡ್ತಿದ್ದೀರಾ? ಹ್ಞೂ, ಪುನೀತ್ ಸರ್ ಬಗ್ಗೆನೇ ಸರ್ ಕತೆ ಮಾಡಿರೋದು, ಅದನ್ನು ನಾನು ಹೊಗೆನೆಕಲ್ ಫಾಲ್ಸ್ ಶೂಟ್ ಮಾಡೋಕ್ಕೆ ಹಿಂಗೆ ಜರ್ನಿಲಿ ಹೋಗ್ತಾಯಿದ್ದೀನಿ ಸರ್. ಒಂದು 5 ನಿಮಿಷ ಯೋಚನೆ ಮಾಡಿದ್ರು, ಇದು ಸಿನಿಮಾ ಅಲ್ಲ ತಾನೆ? ಇಲ್ಲ ಸರ್ ಸಿನಿಮಾ ಅಲ್ಲ. ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಯಾರೋ ಒಬ್ರು ಕರೆದ್ರು, ಒಂದು ವೈಟ್ ಪೇಪರ್ ಕೊಟ್ಟರು. ವೈಟ್ ಪೇಪರಲ್ಲಿ ನೀವೇನಿರುತ್ತೋ ಆ ಕತೆದು ಒಂದು ಲೈನ್ ಬರೆದ್ಬಿಟ್ಟು ನಿಮ್ದು ಏನಿರುತ್ತೋ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರ್ ಹಾಕೊಂಡು ಸಿಗ್ನೇಚರ್ ಹಾಕೊಡಿ ಅಂತ. ನಾಳೆ ಇದೇನಾದ್ರು ಸಿನಿಮಾ ಆಗೋದ್ರೆ ನಾನು ನಿಮ್ಮ ಮೇಲೆ ಆಕ್ಷನ್ ತೊಗೊಬಿಡ್ತೀನಿ, ಶಾರ್ಟ್ ಮೂವಿ ಆದ್ರೆ ನಾನೇನು ಮಾತಾಡಲ್ಲ, ಯಾಕಂದರೆ ಆ ವ್ಯಕ್ತಿ ಬಗ್ಗೆ ಸಿನಿಮಾ ಮಾಡ್ತೀನಿ ಅಂದ್ರೆ ನಾನೇನು ಮಾತಾಡಲ್ಲ.
ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಆ ನೈಸ್ ರೋಡಲ್ಲಿ ಏನಿರುತ್ತೆ ಅದನ್ನು ಲೆಟರ್ ಕೊಟ್ಬಿಟ್ಟು, ಅದು ಯಾರೋ ಪತಾಂಜಿ ಏನೋ ಸಮಥಿಂಗ್ ಇದ್ದಾರೆ ಅಲ್ಲಿ, ಹಾಂ, ಅವ್ರ ಹತ್ರ ಪರ್ಮಿಷನ್ ತಗೊಂಡು ಇಲ್ಲ ಸರ್ ಒಳ್ಳೇದಾಯ್ತು ಸರ್ ಅಂತೇಳಿ ಅಲ್ಲಿಂದ ಬಿಟ್ಟು, ಅಷ್ಟರಲ್ಲಿ ನನ್ನ ಟೀಮ್ ಏನಾಗುತ್ತೆ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು.
ಹಾಂ,
ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿಂದ ಸೆಟ್ಬಿಟ್ಟು ನೈಸ್ ರೋಡಲ್ಲಿ ಶೂಟಿಂಗ್ ಮಾಡ್ತಿದ್ರೆ ತುಂಬ ವೆಹಿಕಲ್ ಇರ್ತದೆ, ಭಾಳ ಕೇರ್ಫುಲ್ಲಾಗಿ ಮಾಡ್ತಾಯಿದ್ರಿ, ಹೊರಟ್ಬಿಡಿ ನೀವು ಅಂತಂದು. ನಾನು ಇಲ್ಲಿಂದ ಪಾಸಿಂಗ್ ಶಾಟ್ ತೆಗಿಬೇಕು ಸರ್, ನಿಮಗೆಲ್ಲ ಜೀಪಲ್ಲಿ ಕೂತ್ಕೊಳ್ಳೋದು, ಹಿಂದ್ಗಡೆ ವೆಹಿಕಲ್ ಬರೋದಿದೆ, ಹೆಚ್ಚು ಕಮ್ಮಿ ಕನಿಷ್ಠ ಪಕ್ಷ 80ರಿಂದ 100 ಕಿಲೋಮೀಟರ್ ಸ್ಪೀಡ್ಲಿರ್ತಾರೆ ಅವರು. ನಾನು ಕ್ಯಾಮ್ರಾಮನ್ನ ಇಂಜಿನ್ ಮೇಲೆ ಆ ಕಡೆ ತಿರುಗಿಸಿದ್ದೀನಿ, ನಾನು ಅವ್ರ ಬೆನ್ನಿಗೆ ನನ್ನ ಬೆನ್ನಿಗೆ ಹಿಂದೆ ಕೊಟ್ಕೊಂಡು ನಾನು ಎರಡು ಗ್ರಿಪ್ ಹಿಡ್ಕೊಂಡು ಹಿಂಗೆ ಕೂತೀನಿ. ನಾನು ಶಾರ್ಟ್ ಕಂಪೋಸ್ ಮಾಡಿದ್ದೆಲ್ಲ ನಾನು, ಯಾಕಂದ್ರೆ ನಾವು ಗಿಂಬಲ್ ಸಮಥಿಂಗ್ ಏನೂ ಬಳಸಿಲ್ಲ ಸರ್ ನಾವು
ನಮ್ಮಪ್ಪ ಆಗಾಗ ಒಂದ್ ಮಾತು ಹೇಳ್ತಿರ್ತಾರೆ, ದುಡ್ಡು ಮಾಡೋವರ್ಗು ಮುಚ್ಕೊಂಡಿರು.
ದುಡ್ಡು ಮಾಡಾದ್ಮೇಲೆ.
ತಿಕಾ ಮುಚ್ಕೊಂಡಿರ್.
ಆ ಶೂಟಿಂಗ್ ಮಾಡಿದಾಗ. ಇದ್ದಿಲ್ಲೇ ಚೆನ್ನಾಗಿ ಮಾಡ್ಬೇಕು ಅನ್ನೋದು ಒಂದು ಹಠ ಇತ್ತು ನನಗೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದ್ವಿ. ಹೆಂಗೋ ನೈಸ್ ಹೊಡೆದು ಎಲ್ಲ ಪೋರ್ಷನ್ ಮುಗಿಸ್ಕೊಂಡು ಹಂಗೆ ಸೀದಾ ಹೊರಟ್ರು. ಹಿಂಗೆ ಹೊರಟಾದ್ಮೇಲೆ ಸೀದಾ ನೆಕ್ಸ್ಟ್ ಹೋದರೆ ತಮಿಳ್ನಾಡು ಕರ್ನಾಟಕ ಬಾರ್ಡ್ರಾಗಿ ತಮಿಳ್ನಾಡು ಬರುತ್ತೆ ನೋಡಿ, ಅಲ್ಲಿ RTOದವ್ರು ಪಕ್ಕ ಅಂತ ಹಿಡಿದ್ಬಿಟ್ರು.
RTOದವರು. ಹ್ಞೂ.
RTOದವ್ರು ಹಿಡಿದ್ಬಿಟ್ರು. ಸರಿ, RTOದವ್ರು ಹಿಡಿದಾದ್ಮೇಲೆ ಏನಾಗುತ್ತೆ, ಜೀಪ್ ಗೀಪ್ ಎಲ್ಲ ಸೈಡ್ ಹಾಕಿಸಿದ್ರು. ಸೈಡ್ ಹಾಕ್ಸ್ಬಿಟ್ಟು ಬಂದರು. ಅವರು ಭಾಷೆಯಿಂದ ಕೇಳ್ತಿದ್ದಾರೆ, ಯಾರು ನೀವು, ಎಲ್ಲಿ ಹೋಗ್ತಿದ್ದೀರಿ, ಇದ್ರ DL ಗಾಡಿ ಲೈಸೆನ್ಸ್ ಏನಿರುತ್ತೆ ಅದನ್ನೆಲ್ಲ ತಗೊಂಬನ್ನಿ ಅಂತ. ನಾನು ಏನು ಮಾಡೋದಪ್ಪ, ಇಲ್ಲಿ ಬೇರೆ ಈ ಥರ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾತಾಡ್ತಿದ್ದೀನಿ. ನನ್ನ ಭಾಷೆ ಅವ್ರಿಗೆ ಅರ್ಥ ಆಗ್ತಿಲ್ಲ, ಅವ್ರ ಭಾಷೆ ನಂಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ಒಂಥರ ತಲೆ ಕೆಟ್ಟೋಗ್ಬಿಡ್ತು ನನಗೆ, ಏನು ಮಾಡೋದು ಅಂತ. ಸರಿ, ಎಲ್ಲೂ ಮಾತಾಡಿದೆ, ಹಿಂಗಿದೆ ಸರ್, ನಾನು ಈ ಥರ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಿದ್ದೀವಿ ಟ್ರಿಪ್ಪು, ಹಿಂಗಿದೆ ಒಂದು ಶಾರ್ಟ್ ಮೂವಿ, ಈ ಥರ ನಾನು ಶೂಟು ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಅದಾದಮೇಲೆ ಸರಿ ಅವನಿಗೂ ಏನು ಶೂಟು, ಓಕೆ ಅದು ತೊಗೊಬನ್ನಿ, ಪರ್ಮಿಷನ್ ಲೆಟರ್ ತೆಗೆದಿದ್ದೀರಾ ಅದು ಇದು ಅಂತ ಕೇಳಿದ್ರು ಅವ್ರು. ಸರಿ, ಅದು ಕೇಳಿಲ್ಲ. ಮತ್ತೆ ಅಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಬಗ್ಗೆ ಒಂದು ಕಂಟೆಂಟ್ ಮಾಡಿದ್ದೀನಿ ಸರ್, ಅದ್ರ ಬಗ್ಗೆ ಶೂಟ್ ಮಾಡೋಕೆ ಹೋಗ್ತೀನಿ. ಯಾವತ್ತಲ್ಲೂ ಪುನೀತ್ ರಾಜ್ಕುಮಾರ್ ಸರ್ ಎಷ್ಟು ಹೇಳಿದ್ರು ಅವ್ರಿಗೂ ದಂಗಾಗ್ಬಿಟ್ರು. ಓ, ಆ ವ್ಯಕ್ತಿ ಬಗ್ಗೆ ಮಾತಾಡೋಕೆ ಶೂಟ್ ಮಾಡೋಕೆ ಹೋಗ್ತಿದ್ರೆ ಓಕೆ ಓಕೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ಬಿಟ್ಟು ಕೀ ಕೊಡಿ ಅಂತಂದರು. ಕೀ ಜೀಪ್ ಕೀ ಇಸ್ಕೊಂಡು ಶೀಟ ಸ್ಟಾರ್ಟ್ ಮಾಡಿದ್ರು ಸರ್, ಸೀದಾ ಎತ್ಕೊಂಡೇ ಹೊಂಟೋರು ಜೀಪ್.
ಜೀಪ್
ಇನ್ನೂ ಅದು ಶೆಡ್ಗೆ ಹೊಂಟೈತದೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡ್ತದೆ. ನಮ್ಮ ಪ್ರೊಡ್ಯೂಸರ್ಗೆ ನಾನು ಏನು ಹೇಳಿ, ಅಕಸ್ಮಾತ್ ನಾನು ಪ್ರೊಡ್ಯೂಸರ್ ನಾನು ಬೆಂಗಳೂರಿಂದನೇ ತಗೊಂಡೋಗಿದ್ದೆ ಸರ್.
ಜೀಪ್ ಎಲ್ಲಿಂದ ತಂದಿದ್ರಿ ನೀವು? ಹೈಯರ್ ಮಾಡಿ.
ಹಾಂ, ರೆಂಟ್ ಮಾಡಿ ಅದನ್ನು ತಗೊಂಡೋಗಿದ್ದೆ. ಅದು ಅಷ್ಟು ಚೆನ್ನಾಗಿತ್ತು ಜೀಪ್. ಅವ್ರಿಗೇನಾಗುತ್ತೆ RTದವ್ರಿಗೆ, ಈ ಜೀಪ್ ಇಷ್ಟು ಚೆನ್ನಾಗಿದೆ ಅಲ್ಲ, ಒಂದ್ಸರಿ ಡ್ರೈವಿಂಗ್ ಮಾಡ್ಬೇಕನ್ನೋ ಆಸೆ ಅಪ್ಪನಿಗೆ. ಸೀದಾ ತಗೊಂಡು ಹೋಗಿದ್ದು ನೋಡಿ, ನಾನು ಪೊಲೀಸ್ ಸ್ಟೇಷನ್ಗೆ ಎತ್ಕೊಬಿಡ್ತಾನೆ, ನಾನು ಹೋಗಿ ಲಾಕಿ ಅಂತ ಅನ್ಕೊಬಿಟ್ಟೆ. ಅದಾದಮೇಲೆ 1 ಕಿಲೋಮೀಟ್ರಿಗೆ ಹೋಗಿ ವಾಪಸ್ ಹಂಗೇ ಬಂದರು ಸರ್ವಿಸ್ ರೋಡಲ್ಲಿ. ಜೀಪ್ is very ನಲ್ಲೇ ಇರ್ಕಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡೋದು. ಆಮೇಲೆ ಜೀಪ್ ಜೊತೆ ಒಂದು 4-5 ಫೋಟೋ ತೆಗಿಸ್ಕೊಂಡು ಅವ್ರ ಟೀಮ್ನವರು. ಹಂಗಾಗ್ಬಿಟ್ಟು ತುಂಬ ಕೇರ್ಫುಲ್ಲಾಗಿ ಹೇಳ್ತಿದ್ದೀನಿ, ಇಲ್ಲಿಂದ ಹೋಗ್ತಿದ್ದೀರಿ ಏನೂ ಪ್ರಾಬ್ಲಮ್ ಆಗಬಾರ್ದು, ಹುಷಾರಾಗಿ ಹೋಗಿ. ಇಷ್ಟೊತ್ತಿಗೆ ಹೋಗ್ತಿರಲ್ಲ ನೀವು ಹೊಗೇನಕಲ್ ಫಾಲ್ಸ್ಗೆ ಎಷ್ಟೊತ್ತು ರೀಚ್ ಆಗ್ತಾರೆ ನೀವು, ಇಷ್ಟೊತ್ತಿಗೆ ಹೋಗ್ಬಾರ್ದು ಅಂದರು. ಹೆಚ್ಚು ಕಮ್ಮಿ ನಮ್ಗೆ ಒಂದು 5:30 6 o'clock ಆಗ್ಬಿಟ್ಟಿದೆ ಸರ್. 19 ಜನ ಇದ್ದೀವಿ ನಾವು ಟೀಮಲ್ಲಿ. 19 ಜನದಲ್ಲಿ 19 ಜನ ಹುಡುಗರು, 2 ಹುಡುಗಿರು. ನನಗೆ ಹುಡುಗರ ಬಗ್ಗೆ ಯೋಚನೆ ಇಲ್ಲ, ಹುಡುಗಿರ ಬಗ್ಗೆ ಯೋಚನೆ ಇದೆ. ಸೀದಾ ಅಲ್ಲಿ ಹೋದ್ವಿ. ಅಲ್ಲಿಂದ ಹೋಗ್ಬೇಕಾದ್ರೆ ನಿಮಗೆ ಗೊತ್ತಿರಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟು. 8:30 9 ಗಂಟೆ ಆಯಿತು. ಯಾವುದೋ ಒಂದು ಊರು ಬರುತ್ತೆ ಸರ್, ಅಲ್ಲಿ ಇಲ್ಲಿ ಊಟ ಮಾಡಿಬಿಟ್ರೆ ನಮ್ಗೆ ಟೈಮ್ ಆಗುತ್ತೆ ಅಂತೇಳಿ ಊಟನೆಲ್ಲ ಪಾರ್ಸಲ್ ಮಾಡಿಸ್ಕೊಂಡ್ವಿ.
ಹೋದ್ವಿ ಸರ್, ಹೊಗೇನಕಲ್ ಫಾಲ್ಸ್ಗೆ ಹೋಯ್ತಾ ಇದ್ದೀವಿ. ಹೆಚ್ಚು ಕಮ್ಮಿ 11 ಗಂಟೆ ರಾತ್ರಿ ಆಗ್ಬಿಡ್ತು ಸರ್. ಅವ್ರು ಎಲ್ಲಿ ಹೋಗ್ತಿದ್ರಿ ಅಂತ ನನಗೆ ಕೇಳಿದ್ಮೇಲೆ ನಾನು ಅವ್ರಿಗೆ ಹೇಳಿದೆ, ಈ ಥರ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಿದ್ದೆ ನಾನು. ಅವರು ನಿಮಗೇನು ಹುಚ್ಚ ಅಲ್ಲ, ಆ ಪ್ರಾಣಿಗಳಿದ್ದಾವೆ, ನಿಮ್ಗೇನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀರ ಅಂತ. ಅವ್ರು ನನಗೆ ಹೇಳಿದ್ನೆ, ನಾನು ಏನಾದ್ರು ಟೀಮ್ಗೆ ಹೇಳ್ಬಿಟ್ರೆ ಟೀಮ್ಗಳೆಲ್ಲ ನರ್ವಸ್ ಆಗ್ಬಿಡ್ತಾರೆ. ಸರ್ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸೀದಾ ಎದ್ದಿದ್ವಿ ಸರ್. 11 ಗಂಟೆ ರೀಚ್ ಆಗ್ಬಿಟ್ರು. 11 ಗಂಟೆಗೆ ಹೋಗಿದ್ವಿ, ಚೆಕ್ ಪೋಸ್ಟ್ ಸಿಕ್ತು. ಚೆಕ್ ಪೋಸ್ಟಲ್ಲಿ ಹೋಗಿ ಸಿಕ್ಕಿದ್ವಿ, ಎಲ್ಲ ಚೆಕ್ ಮಾಡೋದು. ಚೆಕ್ ಮಾಡಾದ್ಮೇಲೆ ಯಾರೊಬ್ಬರು ಅಲ್ಲಿ ಹೊಗೇನಕಲ್ ಫಾಲ್ಸಲ್ಲಿ ಲೊಕೇಶನ್ ಮ್ಯಾನೇಜರ್ ಅಂತ ಬರ್ತಾರೆ ನೋಡಿ ಸಿನಿಮಾದಲ್ಲೆಲ್ಲ, ಅವ್ರ ಮುನ್ನವ್ರು ಕನೆಕ್ಟ್ ಮಾಡಿದ್ವಿ. ಹತ್ತಿ ಬೆಲೆ ಮಂಜ ಅಂತ ನನ್ನ ಸ್ನೇಹಿತ ಇದ್ದರು, ಅವ್ರ ಕಡೆಯಿಂದ ಅವ್ರು ನನಗೆ ಪರಿಚಯ ಆಗಿದ್ರು. ಅವ್ರಿಗೆ ಫೋನ್ ಮಾಡಿದಕ್ಕೆ ಅವ್ರು ಇವ್ರಿಗೆ ಫೋನ್ ಮಾಡಿಬಿಟ್ಟು ಇಲ್ಲ ನಮ್ಮ ಹುಡುಗರೆ ಬಿಡಿ ಅಂತ ಹೇಳಿದ್ರು. ಸೀದಾ ಬಿಟ್ಟು ಹೊಗೇನಕಲ್ ಫಾಲ್ಸ್ ಹೋಗಿ ಮಲಗಷ್ಟರಲ್ಲಿ 11:30 ಊಟ ಮಾಡ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಓಪನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ಸರ್. ಅಲ್ಲಿ ಸಿನಿಮಾ ಸ್ಟಾರ್ಟ್ ಆಗಬೇಕಾದಾಗ ನನಗೇನಾಗುತ್ತಂದರೆ, ಈ ಮೊದಲು ಹೆಚ್ಚು ಕಮ್ಮಿ ಒಳಗಡೆ ಹೋಗ್ಬೇಕಾದ್ರೆ ನಾನು ಹೊಗೇನಕಲ್ ಫಾಲ್ಸಲ್ಲಿ ಶೂಟ್ ಮಾಡ್ಬೇಕಾದ್ರೆ ಅಲ್ಲೂ ಪರ್ಮಿಷನ್ ಬೇಕು, ಡ್ರೋನ್ ಆರ್ಸೋಗಿಲ್ಲ, ಕ್ಯಾಮ್ರಾ ಇಡೋಗಿಲ್ಲ, ಇದೆಲ್ಲ ಪ್ರಾಬ್ಲಮ್ಸ್ಗಳು ನನ್ನೊಳಗಡೆ ನೂರಾರು ಪ್ರಶ್ನೆಗಳು ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಎಲ್ಲ ನೋಡ್ತಾಯಿದ್ದಾರೆ ನೋಡ್ತಾಯಿದ್ದಾರೆ. ಯಾಕಂದರೆ ನಿಮ್ಗೆ ಆ ಶಾರ್ಟ್ ಕಂಪೋಸ್ ಮಾಡಿರೋದೆಲ್ಲ ನಿಮಗೆಲ್ಲ ಟೂರಿಸಮ್ ಪ್ಲೇಸು ತಮಿಳ್ನಾಡಲ್ಲೇ, ಗೌರ್ನಮೆಂಟ್ ಪಾರ್ಕ್ ಏರಿಯಾದಲ್ಲೇ ಶೂಟ್ ಮಾಡಿದೆ.
ಯಪ್ಪ ಯಾ ನಡನೆ ಬೇಗ ಬನ್ನಿ, ಲೇಟ್ ಮಾಡಬೇಡಿ.
ಅಲ್ಲೋಗಿ ಎಲ್ಲ ಶೂಟ್ ಮಾಡಿದೆ ಸರ್ ನಾನು. ಅದನ್ನೆಲ್ಲ ಶೂಟ್ ಮಾಡಬೇಕಾದಾಗ ಅಲ್ಲಿ ಬರೋರು ಪೊಲೀಸ್ ಡಿಪಾರ್ಟ್ಮೆಂಟ್ನವರು, ಅವರು ಪರ್ಮಿಷನ್ ಲೆಟ್ರ್ ಕೇಳೋರು. ಅದಾದಮೇಲೆ ಕೆಂಪರಾಜ್ ಸರ್ ಅವರು ಪರಿಚಯ ಮಾಡ್ಕೊಂಡು ಅಲ್ಲೆಲ್ಲ ಪುನೀತ್ ಸರ್ ಬಗ್ಗೆ ಅವರು ಒಂದು ಶಾರ್ಟ್ ಮೂವಿ ಮಾಡೋಕ್ಕೆ ಬಂದಿದ್ದಾರೆ ಅಂತ ಪುನೀತ್ ಸರ್ ಹೆಸರು ಅಲ್ಲೂ ಪ್ರಸ್ತಾಪ ಮಾಡಿದೆ ಸರ್. ಅಲ್ಲೂ ಪ್ರಸ್ತಾಪ ಮಾಡಿದಕ್ಕೆ ಅವರು ದೂಸರ ಮಾಡ್ತಾಯಿರಲಿಲ್ಲ ಸರ್. ಹೌದಾ, ಓಕೆ, ಅಂಥ ವ್ಯಕ್ತಿ ಬಗ್ಗೆ ಶಾರ್ಟ್ ಮೂವಿ ಮಾಡ್ತಾಯಿದ್ದೀರಿ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಸೀದಾ ಅಲ್ಲಿ ಹೋದರು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬಂದರು, ಅವರು ಚೆಕ್ ಮಾಡಿದ್ರು, ಅವರು ಹಂಗೆ ಅಂದರು, ಒಳ್ಳೇದಾಗ್ಬಿಟ್ರು. ಬಟ್ಟು ಅವ್ರ ಹೆಸರು ಮತ್ತು ಅವ್ರ ಆಶೀರ್ವಾದ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಇವತ್ತಿಗೂ ಅಮೂಲ್ಯ ರತ್ನ ಯಾರು ನೋಡಿದ್ರೆ ಸರ್, ಇದು ನಾರ್ಮಲ್ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ, ಅದು ಸಿನಿಮಾ ಫೀಲೇ ಬರಬೇಕು ಅಂತ. ಎಕ್ಸ್ಪೆಷಲಿ ಸುಮಾರು ಜನ ನಾನು ಡಬ್ಬಿಂಗ್ ಮಾಡಿಸಿ ವೀರ್ ಸಮರ್ ಸರ್ ಅವರು ಮ್ಯೂಸಿಕ್ ಮಾಡಿರೋರು, ಇದು ಕಂಟೆಂಟ್ ಚೆನ್ನಾಗಿದೆ, ಹೇಗಿದ್ರೆ ಈಗ ಎಂಡಿಂಗ್ ಗಂಟೆ ಮಾಡೇ ಮಾಡಿಬಿಟ್ಟಿದ್ಯಾ, ಇನ್ನೊಂದೂವರೆ ಗಂಟೆ ಟೈಮ್ ತಾನೇ ನೋಡಪ್ಪ, ಹೆಂಗಾರು ಮಾಡ್ಬಿಟ್ಟು ಅಡ್ಜಸ್ಟ್ ಒಂದು ಸಿನಿಮಾನೇ ಮಾಡು, ನಿನಗೇನೋ ಒಂದು ಸ್ವಲ್ಪ ಹೆಸರು ಕೊಡುತ್ತೆ, ಅದಲ್ಲದೆ ಸ್ವಲ್ಪ ನಿನಗೇನಾದ್ರು ಬಂದರೂ ಬರುತ್ತೆ ಅಂತ. ಅದು ಏನೋ ಕಾರಣಾಂತರಗಳಿಂದ ಆಗಲಿಲ್ಲ ಸರ್ ಅದು.